ಅರ್ಥ ಅಂತಂದರೆ ಅದು ಗೋವು. ಗೋವಿಗೆ ಮಾತ್ರವೇ ನಾವು ಗೋಮಾತಾ ಎಂಬುದಾಗಿ ಹೇಳ್ತೀವಿ. ಯಾಕೆ ಅಂತಂದರೆ ಆ ಗೋವು ಅನ್ನುವುದು ನಮಗೆ ಅಷ್ಟು ಗೌರವನೀಯ ಅನ್ನುವಂತಹ ಭಾವನೆಯಲ್ಲೇ ಹಿಂದಿನಿಂದಲೂ ಸಹ ಗೋವನ್ನು ತಾಯಿಗೆ ಸಮಾನವಾಗಿ ನಾವು ಹೋಲಿಸ್ತೀವಿ. ಆ ಒಂದು ಮಾತನ್ನು ಪುನಃ ಅಲ್ಲಿ ಮಾತ್ರವೇ ನಾವು ಬಳಸ್ತೀವಿ. ಅಂದರೆ ಇಲ್ಲೊಂದು ವಿಶೇಷ ಏನಂದರೆ, ಗೋವಿಗೆ ಮಾತಾ ಅಂತ ಹೇಳ್ತೀವಿ, ಗೋವಿಗೆ ಮಾತ್ರ ನಾವು ಮಾತಾ ಅಂತ ಹೇಳಿ ಹೇಳ್ತೀವಿ, ಮತ್ತು ಬೇರೆ ಎಲ್ಲೂ ಸಹ ಈ ಮಾತನ್ನು ನಾವು ಹೇಳುವುದಿಲ್ಲ. ಇದು ಇಲ್ಲಿರ್ತಕ್ಕಂತಹ ಒಂದು ವಿಶೇಷ. ಇಷ್ಟೊಂದು ಗೌರವವನ್ನು ನಾವು ಆ ಗೋವಿನ ಮೇಲೆ ಇಟ್ಟುಕೊಂಡಿರಬೇಕು ಅನ್ನುವುದನ್ನು ನಾವೆಲ್ಲರೂ ಸಹ ಚೆನ್ನಾಗಿ ತಿಳ್ಕೊಳ್ಳಬೇಕಾಗಿದೆ. ಹಾಗಾಗಿ ಅಂತಹ ಗೋವಿನ ಒಂದು ಸಂರಕ್ಷಣೆ ಅನ್ನುವುದು ನಮಗೆ ಅತ್ಯಂತ ಅವಶ್ಯಕವಾದದ್ದು. ಇಲ್ಲಿ ಶಾಸ್ತ್ರಗಳಲ್ಲಿ ಏನು ಹೇಳ್ತಾ ಇದ್ದಾರೆ ಗೋವಿನ ಬಗ್ಗೆ, ನಮ್ಮ ಧರ್ಮದಲ್ಲಿ ಗೋವಿನ ಬಗ್ಗೆ ಏನು ಹೇಳಿದ್ದಾರೆ ಅನ್ನುವುದೆಲ್ಲ ಆಗಿರಲಿ, ಒಂದು ಲೌಕಿಕವಾದಂತಹ ಒಂದು ದೃಷ್ಟಿಯಲ್ಲಿ ನೋಡಿದವಾಗಲೂ ಗೋವನ್ನು ಖಂಡಿತವಾಗಿಯೂ ನಾವು ಗೌರವಿಸಲೇಬೇಕು. ಗೋವು ಮತ್ತು ಆ ಗೋವಿನ ಸಂತತಿಯನ್ನು ಖಂಡಿತವಾಗಿಯೂ ನಾವು ಗೌರವಿಸಲೇಬೇಕು. ಆ ಗೋವನ್ನು ನಾವು ಚೆನ್ನಾಗಿ ನೋಡಿಕೊಳ್ಳಲೇಬೇಕು. ಅದಕ್ಕೇನು ತೊಂದರೆ ಆಗದೇ ಇರುವ ಹಾಗೆ ನೋಡಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಶಾಸ್ತ್ರಗಳಲ್ಲಂತೂ ಅದರ ಬಗ್ಗೆ ಇದ್ದೇ ಇದೆ. ಆದರೆ ಒಂದು ಸಾಮಾನ್ಯವಾದಂತಹ ಬುದ್ಧಿಯಿಂದ ಲೌಕಿಕವಾಗಿ ನಾವು ಯೋಚನೆ ಮಾಡಿ ನೋಡಿದರೂ ಸಹ ಖಂಡಿತವಾಗಿಯೂ ಗೋವಿನ ಒಂದು ಸಂರಕ್ಷಣೆಯನ್ನು ಮಾಡುವುದಕ್ಕೆ ಎಲ್ಲರೂ ಸಹ ಸಂಕಲ್ಪವನ್ನು ಮಾಡಲೇಬೇಕು. ಅದಕ್ಕಾಗಿ ಎಲ್ಲರೂ ಸಹ ಸಂಸಿದ್ಧರಾಗಬೇಕು. ಯಾಕೆ ಗೋವು ಅನ್ನೋದಿದ್ರೇನೆ, ಆ ಒಂದು ಸಂತತಿ ಇದ್ದರೇನೆ ವ್ಯವಸಾಯ ಅನ್ನೋದು ನಡೆಯುತ್ತೆ. ವ್ಯವಸಾಯ ಅನ್ನೋದು ನಡೆದ್ರೇನೆ ಮನುಷ್ಯನಿಗೆ ಆಹಾರ ಅನ್ನೋದು ಸಿಗುತ್ತೆ. ಎಷ್ಟೇ ಲೋಕದಲ್ಲಿ ಏನೇನೇ ಅಭಿವೃದ್ಧಿಗಳು ಅಂದರೆ ಏನೇನೋ ಟೆಕ್ನಾಲಜಿ, ಆಧುನಿಕತೆ ಎಷ್ಟೆಲ್ಲ ಬೇಕಾದರೂ ಇರಲಿ, ಆದರೆ ಅದನ್ನೆಲ್ಲ ತಿನ್ನಕ್ಕಾಗುವುದಿಲ್ಲ. ತಿನ್ನಬೇಕು ಅಂತಂದರೆ ಆಹಾರವನ್ನೇ ತಗೊಳ್ಬೇಕು. ಅದು ಬರಬೇಕು ಅಂತಂದರೆ ವ್ಯವಸಾಯ ನಡೀಬೇಕು. ಅದು ನಡೀಬೇಕು ಅಂತಂದರೆ ಗೋವಿನ ಸಂತತಿಯಿಂದ ವ್ಯವಸಾಯವು ಸಹಸ್ರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಏನೋ ಈಗಿನ ಕಾಲದಲ್ಲಿ ಒಂದಿಷ್ಟು ಹೊಸ ಹೊಸ ಪರಿಕರಗಳು ಇತ್ಯಾದಿಗಳೆಲ್ಲ ಬಂದಿರುವ, ಅದೆಲ್ಲ ಯಾವಾಗ ಬಂದಿದ್ದು? ಇತ್ತೀಚೆಗೆ ಬಂದಿತ್ತು. ಅದೆಲ್ಲ ಬಂದಿದ್ದೆಲ್ಲವೂ ಸಹ ಇತ್ತೀಚೆಗೆ. ಹಿಂದಿನ ಕಾಲದಲ್ಲಿ ನಾವು ನೋಡಿದರೆ ಗೋವುಗಳನ್ನು ಬರೀ ಪ್ರಾಣಿಗಳನ್ನಾಗಿ ನೋಡ್ತಿರ್ಲಿಲ್ಲ. ಗೋವುಗಳನ್ನು ಮನೆಯಲ್ಲಿ ಒಂದು ಪರಿವಾರ ಅನ್ನೋ ಹಾಗೇನೆ ನೋಡ್ತಾ ಇದ್ರು. ಜನರ ಒಂದು ದೃಷ್ಟಿಯೂ ಸಹ ಹಾಗೇ ಇರ್ತಿತ್ತು. ಯಾಕೆ ಅಂತಂದರೆ ಎಲ್ಲರಿಗೂ ಸಹ ಗೊತ್ತಿದೆ. ಯಾಕೆಂತಂದರೆ ಆ ಗೋವುಗಳು ಚೆನ್ನಾಗಿದ್ರೇ ನಮ್ಮ ವ್ಯವಸಾಯವು ಇತ್ಯಾದಿಗಳೆಲ್ಲವೂ ಸಹ ಚೆನ್ನಾಗಿ ನಡೆಯುತ್ತೆ. ಅದು ಚೆನ್ನಾಗಿ ನಡೆದ್ರೇ ಮನುಷ್ಯನ ಜೀವನ ಅನ್ನೋದು ಚೆನ್ನಾಗಿ ನಡೆಯುತ್ತೆ. ಆದ್ದರಿಂದ ಗೋ ಸಂತತಿಯನ್ನು ಚೆನ್ನಾಗಿ ನಾವು ನೋಡಿಕೊಳ್ಳಬೇಕು, ಅದರ ಸಂರಕ್ಷಣೆಯನ್ನು ಮಾಡಬೇಕು ಅನ್ನುವಂಥದ್ದು ಹಿಂದಿನವರ ದೃಷ್ಟಿಯಾಗಿತ್ತು.